ನಮಸ್ತೆ ಎಲ್ರಿಗೂ, welcome back to my YouTube channel. ನಾನು ತುಂಬ ದಿನ ಆಗಿತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಯಾಕಪ್ಪ ಅಂದರೆ ವೀಡಿಯೋಸು ಯಾವ ವ್ಯೂಸ್ ಆಗ್ತಾ ಇರಲಿಲ್ಲ, ಅದರಿಂದ ವೀಡಿಯೋಸ್ನ ಮಾಡ್ತಾ ಇರಲಿಲ್ಲ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರಬೇಕು. ಇವತ್ತಿನ ವಿಡಿಯೋನ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ರಾಯರಿಗೆ ಯಾವ ರೀತಿ ಮುಡುಪನ್ನ ಕಟ್ಟಬೇಕು, ಮತ್ತು ಮುಡುಪು ಕಟ್ಟಿದಾದಮೇಲೆ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು, ಮತ್ತು ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಮತ್ತು ಮುಡುಪು ಕಟ್ಟಾದಮೇಲೆ ಏನೆಲ್ಲ ಫಾಲೋ ಮಾಡಬೇಕು ಅನ್ನೋದನ್ನ ಎಲ್ಲನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈಗ ಮೊದಲನೇದಾಗಿ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೀವು ರಾಘವೇಂದ್ರ ಸ್ವಾಮಿ ಮುಡುಪನ್ನ ಕಟ್ಟಬೇಕಾದ್ರೆ ಮನೆಯೆಲ್ಲ ನೀಟಾಗಿ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಇಟ್ಕೋಬೇಕು. ಹಾಗೆ ಸ್ನಾನ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು, ಎಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು, ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಅರಿಶಿನ ಕುಂಕುಮ ಮತ್ತು ಗಂಧ ಎಲ್ಲನ ಇಟ್ಟು ಪೂಜೆನ ಮಾಡ್ಕೋಬೇಕು. ಎಲ್ಲ ಒರೆಸ್ಕೊಂಡಿದ್ದೆಲ್ಲ ಆದಮೇಲೆ ನೀವು ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸ್ ಆದರೂ ಇಡ್ಬೋದು, ಇಲ್ಲ ಅಂದರೆ ಹಣ್ಣಾದರೂ ಇಡ್ಬೋದು, ಇಲ್ಲ ನೈವೇದ್ಯ ನೀವೇ ಮನೇಲಿ ಮಾಡ್ಬೋದು. ಕೇಸರಿ ಬಾತ್, ಪಲಾವ್, ಇಲ್ಲ ಪಾಯಸ, ಅವಲಕ್ಕಿ, ರಾಯರಿಗೆ ತುಂಬ ಇಷ್ಟವಾದದ್ದು ಅವಲಕ್ಕಿ, ಇದರಲ್ಲಿ ಏನಾದರೂ ಮಾಡಿಕೊಂಡು ಇಡ್ಬೋದು. ನೀವು ಆದಷ್ಟು ಪೂಜೆ ಮಾಡೋ ಮೊದಲನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಏನಪ್ಪ ಅಂತಂದರೆ ಒಂದು 5:30 6 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೊಳ್ಳಿ. ಏಕೆ ಅಂದರೆ ಉಪವಾಸ ಇದ್ದು ಮಾಡಬೇಕು. ಇಲ್ಲ ನಾವು ಇರ್ತೀವಿ ಅನ್ನೋದಾದ್ರೆ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನಿವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಪೂಜೆ ಸಾರಿ, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಮುಡುಪು ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೀವು ಬೇಕಂದರೆ ಅರಿಶಿನ ಬಟ್ಟೆನ ತಗೊಬರ್ಬೋದು, ಗಂಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆ ಇದ್ದರೆ ಬಿಳಿ ಬಟ್ಟೆಗೆ ಅರಿಶಿನ ಮಾಡಿಕೊಂಡು ಕಟ್ಟಿ ಇಟ್ಕೋಬೋದು. ನಾನು ಮೊದಲನೇ ದಿನ ಬಿಳಿ ಬಟ್ಟೆನ ಅರಿಶಿನ ಮಾಡಿ ಕಟ್ಟಿಟ್ಕೊಂಡೆ. ಆಮೇಲೆ 7 ದಿನನೂ ಕಟ್ಟಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಗಂಗೆ ಅಂಗಡಿಗೆ ಹೋಗಿ ಹಳ್ದಿದು ಅರಿಶಿನ ಬಟ್ಟೆ ಬರುತ್ತಲ್ಲ ಅದನ್ನು ತರಿಸ್ಕೊಂಡೆ. ತರಿಸ್ಕೊಂಡು ಅದರಲ್ಲೇ 7 ದಿನವೂ ನಾನು ಮುಡುಪನ್ನ ಕಟ್ಟಿಕೊಂಡಿರೋದು. ಇದು ಕೊನೆ ದಿನದ್ದು ನಿಮಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಜೊತೆಗೆ ನಾನು ಬುಕ್ಕನ್ನ ಬರಿತಾ ಇದ್ದೀನಿ. ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನ 108 ಕೋಟಿ ಬುಕ್ಕನ್ನ ಬರಿತಾ ಇದ್ದೀನಿ. ಅದು ಎಲ್ಲಿ ಸಿಗುತ್ತೆ, ಹೇಗೆ ತೊಗೋಬೇಕು, ಹೇಗೆ ಬರಿಬೇಕು ಅದನ್ನು ತಿಳಿಸ್ಕೊಡ್ತೀನಿ ನಾನು ಈ ವಿಡಿಯೋದಲ್ಲೇನ.
ನೋಡಿ, ನಾನಿವಾಗ ಫಸ್ಟು ಪೂಜೆ ಮಾಡ್ಕೊಬಿಡ್ತೀನಿ. ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಸಂಕಲ್ಪ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಆದಷ್ಟು ರಾಯರಿಗೆ ಊದ್ಗಡ್ಡೆಯಿಂದ ಬೆಳಗೋದಕ್ಕೆ ಹೋಗಬೇಡಿ. ಒಂದು ಬತ್ತಿಗೆ ತುಪ್ಪ, ಮೊದಲನೇ ದಿನ ತುಪ್ಪದಲ್ಲೇ ಬೆಳಗಿ, ತುಪ್ಪ ಹಾಕ್ಕೊಂಡು ಬೆಳಗಿ. ಆಮೇಲೆ ಇಲ್ಲ ಆಗಲ್ಲ ಅಂದರೆ ಪರವಾಗಿಲ್ಲ, ಎಣ್ಣೆಯಲ್ಲೇ ಬೆಳಗಿ. ಆದಷ್ಟು ಡೈಲಿ ತುಪ್ಪದಲ್ಲೇ ಮಾಡಿದ್ರೆ ತುಂಬ ಒಳ್ಳೆಯದು, ಶ್ರೇಷ್ಠ ಅಂತಾರೆ. ನಾನು ಮೊದಲನೇ ದಿನ ಮಾತ್ರ ತುಪ್ಪದಲ್ಲಿ ಮಾಡಿದ್ದು. ಆಮೇಲೆ ಮಾಮೂಲಿ ಎಣ್ಣೆನ ಹಾಕ್ಬಿಟ್ಟು ಪೂಜೆನ ಮಾಡ್ತಾ ಇರೋದು. ಕಡ್ಡಿನ ಬೆಳಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಬತ್ತಿಯನ್ನು ಹಚ್ಕೊಂಡು ಅದರಲ್ಲಿ ಬೆಳಗದೆ ಪೂಜೆನ ಮಾಡಿಕೊಂಡೆ. ಪೂಜೆನ ಮಾಡ್ಕೊಂಡಿದ್ದಾದಮೇಲೆ ಮತ್ತು ಇನ್ನೊಂದು, ನೀವು ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಮೊದಲನೇ ದಿನ ನಿಮ್ಮ ಮನೆ ಹತ್ರ ಎಲ್ಲಾದರೂ ಇರೋಂಥ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತುಪ್ಪದ ದೀಪನ ಹಚ್ಚಿ ನಿಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ರಾಯರ ಹತ್ರ ಹೇಳ್ಕೋಬೇಕು. ನೀವು ಮೊದಲನೇ ಸಲ ಹೋದಾಗ ನಿಮಗೆ ಏನು ಸಂಕಲ್ಪ ಮಾಡಬೇಕು ಅಂದ್ಕೊಂಡಿರ್ತೀರ, ನೀವು ಏನರ ಬಗ್ಗೆ ಏನು ಮಾಡಬೇಕು ಅಂದ್ಕೊಂಡಿರ್ತೀರ, ಅದನ್ನು ಫಸ್ಟು ನೀವು ತಿಳ್ಕೊಂಬಿಡಿ. ನೀವು ಒಂದ್ರ ಮೇಲೆ ಮಾತ್ರ ಸಂಕಲ್ಪ ಮಾಡಬೇಕು. ನಾನು ಇನ್ನೊಂದು ಒಂದೇ ವಿಷಯಕ್ಕೆ ಮಾತ್ರ ಸಂಕಲ್ಪ ಮಾಡಬೇಕು, ಎರಡು ಮೂರು ವಿಷಯಕ್ಕೆ ಸಂಕಲ್ಪ ಮಾಡೋದಕ್ಕಾಗಲ್ಲ. ಒಂದೇ ವಿಷಯಕ್ಕೆ ಮಾತ್ರ ಸಂಕಲ್ಪನ ಮಾಡಬೇಕು. ನೀವು ಫಸ್ಟೇನ ನೀವು ಯಾವುದ್ರ ಬಗ್ಗೆ ಸಂಕಲ್ಪ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡಿರಿ. ನೀವು ನಿಮಗೆ ಏನು ಕಷ್ಟ ಇದೆ ಅದ್ರ ಬಗ್ಗೆ, ಸಂಕಲ್ಪದ ಬಗ್ಗೆ ಫಸ್ಟೇ ನೀವು ತಿಳ್ಕೊಂಬಿಟ್ಬಿಡಿ. ಆಮೇಲೆ ಪೂಜೆ ಮಾಡ್ಬೇಕಾದ್ರೆ ಇದನ್ನು ಕೇಳೋಣ ಅದನ್ನು ಕೇಳೋಣ ಅಂತ ಹೇಳ್ಬಿಟ್ಟು ಎರಡೊಂದು ಒಂದ್ಸಲಿ ಮಾಡಬೇಡಿ. ಇವಾಗ ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡೋದು ಸಂಕಲ್ಪ ಕಟ್ಟೋದು ಅಂತ ಅಂದು. ಮೊದಲನೇದಾಗಿ ಹಳದಿ ಬಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಂಕುಮನ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಕ್ಷತೆನ ಮಾಡಿಟ್ಕೊಂಡಿದ್ದೀನಿ. ಅಕ್ಷತೆನ ನೀವು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿರಿ ಮೊದಲನೇ ದಿನ, ಏಕೆ ಅಂದರೆ ಅದು 7 ದಿನದವರೆಗೂ ಬೇಕಾಗುತ್ತಲ್ಲ ಅದಕ್ಕೆ. ಅದಾದಮೇಲೆ ನಾನು ಅದಕ್ಕೆ ಹೂವು ಮತ್ತು ತುಳಸಿನ ತೊಗೊಂಡಿದ್ದೀನಿ. ತುಳಸಿನ ನೀವು 7 ವಾರನೂ ಕಟ್ಟಬೇಕಾಗಿರೋದ್ರಿಂದ 7 ವಾರಕ್ಕಾಗೋಷ್ಟು ತುಳಸಿನ ತಂದಿಟ್ಕೊಳ್ಳಿ. ಇಲ್ಲ ಅಂದರೆ ದಿನ ತರೋದಾದರೆ ದಿನ ತೊಗೊಂಬನ್ನಿ. ನಾನು 2 ದಿನಕ್ಕೊಂದ್ಸರಿ ತುಳಸಿನ ತರಿಸ್ಕೊತಿದ್ದೆ. ಅದಾದಮೇಲೆ 5 ರೂಪಾಯಿದು 2 ಕಾಯಿನು, 1 ರೂಪಾಯಿ 1 ಕಾಯಿನು, ಟೋಟಲ್ಲು 11 ರೂಪಾಯಿ ನಾನು ಸಂಕಲ್ಪಕ್ಕೆ ಇಟ್ಕೊಂಡಿದ್ದೀನಿ. 11 ರೂಪಾಯಿನ ಇಟ್ಕೊಂಡು ಸಂಕಲ್ಪ ಮಾಡಬೇಕಲ್ವ, ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವೋ ಅದನ್ನು ಫಸ್ಟು ಆ ಮುಡುಪನ್ನ ಕಟ್ಬೇಕಾದ್ರೆ ಮನಸ್ಸಲ್ಲಿ ಅಂದ್ಕೊಂಡು ಪೂಜೆನ ಮಾಡಬೇಕು. ನಾವು ಮುಡುಪು ಕಟ್ಟೋದಕ್ಕೆ ಅದಕ್ಕೆ ಪೂಜೆನ ಮಾಡಿದ್ದಾದಮೇಲೆ ನಾವು ಮುಡುಪನ್ನ ಕಟ್ಕೋಬೇಕು. ಕೆಲವ್ರು ಹೇಳ್ತಾರೆ 3 ಗಂಟೆ ಕಟ್ಟಬೇಕು, ಇಲ್ಲ 1 ಗಂಟೆ ಕಟ್ಟಬೇಕು, ಈ ರೀತಿ ಹೇಳ್ತಾರೆ. ನಾನು ದೇವಸ್ಥಾನದಲ್ಲಿ ಕೇಳಿದಾಗ ಅವರು ಒಂದೇ ಗಂಟೆ ಕಟ್ಟಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು 1 ಗಂಟೆನೇ ಕಟ್ತೀನಿ. ನಾವು ಸಂಕಲ್ಪ ಮಾಡ್ಕೊಂಡಿರೋದಕ್ಕೆ ಆಮೇಲೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಮನಸ್ಸಿಂದ ಕೈ ಮುಗಿದು ಸಂಕಲ್ಪನ ಕಟ್ಕೋಬೇಕು. ನೋಡಿ, ಈ ರೀತಿ ಕಟ್ಕೊಂಡಿದ್ದೀನಿ ನಾನು. ಒಂದು ಸುತ್ತಿಗೆ ಕಟ್ಕೊಂಡಿದ್ದೀನಿ. 3 ಸಲ ಏನು ಕಟ್ಟೋದಕ್ಕೆ ಹೋಗಲಿಲ್ಲ, ನಾನು ಒಂದೇ ಸಲ ಕಟ್ಕೊಂಡೆ. ಅದಾದಮೇಲೆ ಅದಕ್ಕೆ ಅರಿಶಿನ ಸ್ವಲ್ಪ ಕುಂಕುಮನ ಇಟ್ಟು ರಾಯರ ಮುಂದೆ ಹಿಡ್ದು ನಿಮ್ಮ ಮನಸ್ಸಲ್ಲಿರೋ ಸಂಕಲ್ಪನ ಮತ್ತೆ ರಾಯರಿಗೆ ಹೇಳ್ಕೊಳ್ಳಿ. ನೀವು ಎಷ್ಟು ದಿನ ಮಾಡ್ತೀರಾ ಪೂಜೆನ? 7 ದಿನ ಮಾಡ್ತೀರಾ, ಇಲ್ಲ 7 ವಾರ ಮಾಡ್ತೀರಾ, 7 ಗುರುವಾರ ಮಾಡ್ತೀರಾ, ಇಲ್ಲ ಈ ಗುರುವಾರದಿಂದ ನೆಕ್ಸ್ಟು 7 ದಿನದವರೆಗೂ ಮಾಡ್ತೀರಾ ಅಂತ ನೀವು ಸಂಕಲ್ಪನ ಮಾಡ್ಕೊಂಡಿರಿ. ನಿಮಗಿಲ್ಲ 7 ಗುರುವಾರ ಮಾಡ್ತೀನಿ ಅಂದರೆ 7 ಗುರುವಾರ ಮಾಡ್ಬೋದು. ನಾನು 7 ವಾರ 7 ದಿನ ಮಾಡ್ತೀನಿ ಅಂದ್ಕೊಂಡಿದ್ರಿಂದ 7 ದಿನದ ಸಂಕಲ್ಪನ ಮಾಡ್ಕೊಂಡಿದ್ದೆ. ಇದು ಕಡೆ ದಿನ. ನೋಡ್ತಾ ಇರ್ಬೋದು ನೀವು, ನಾನು 7 ಮುಡುಪನ್ನು ಕಟ್ಟಿದ್ದೀನಿ. ಈ ಥರ ರಾಯರ ಮುಂದೆ ಹಿಡಿದು ಸಂಕಲ್ಪನ ಮಾಡಿ ಎಲ್ಲ ಮುಡುಪನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಕೊಳ್ಳಿ. ಇಲ್ಲ ನೆಲದಲ್ಲಿಟ್ಟರು ಪರವಾಗಿಲ್ಲ, ಯಾಕಂದರೆ ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀರಲ್ವ, ಏನಾಗಲ್ಲ. ನಾನು ಒಂದು ತಟ್ಟೆಯಲ್ಲೇ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸಂಕಲ್ಪ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಪೂಜೆನ ಮಾಡಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಸಂಕಲ್ಪ ಮಾಡ್ಕೋಬೇಕಾದ್ರೆ ನೀವು ಯಾವ ವಿಷಯದ ಬಗ್ಗೆ ಕೂತ್ಕೊಂಡಿರ್ತೀರೋ ಅದನ್ನೇ 7 ದಿನದವರೆಗೂ ಅದೇ ವಿಷಯದ ಬಗ್ಗೆನೇ ನಿಮಗೆ ಏನು ಕಷ್ಟ ಇದೆಯೋ ಅದನ್ನೇ ಕೇಳ್ಕೊತಾ ಬರಬೇಕು. ಆಮೇಲೆ ಒಂದಿನ ಒಂದು, ಎರಡನೇ ದಿನ ಒಂದು, ಈ ಥರ ಮಾಡೋದಕ್ಕೆ ಹೋಗ್ಬಾರ್ದು. 7 ದಿನವೂ 11 ರೂಪಾಯಿನ ಇಟ್ಟು ಮೊದಲನೇ ದಿನ ಯಾವ ರೀತಿ ಸಂಕಲ್ಪ ಮಾಡ್ತೀರೋ ಅದೇ ರೀತಿ 7 ದಿನದವರೆಗೂ ಸಂಕಲ್ಪನ ಮಾಡಬೇಕು. ಡೈಲಿ ಶುದ್ಧವಾಗಿರಬೇಕು, ಸ್ನಾನನ ಮಾಡಬೇಕು, ನೆಲನ ತೊಳಿಬೇಕು, ದೇವ್ರ ಮನೇನ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಸಂಕಲ್ಪನ ಮಾಡ್ಕೋಬೇಕು. ಡೈಲಿ ತುಳಸಿನ ಹಾಕಬೇಕು ರಾಯರಿಗೆ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನೀವು ಮೊದಲನೇ ದಿನ ಮಾಡೋದಾದರೆ ಮಾಡಿ, ಇಲ್ಲ ಡೈಲಿ ಮಾಡ್ತೀವಿ ಅನ್ನೋದಾದರೆ ಮಾಡಿ. ನಿಮ್ಗೇನು ಬರುತ್ತೋ ಅದನ್ನ ಮಾಡ್ಕೊಳ್ಳಿ ನೈವೇದ್ಯಕ್ಕೆ. ಏನೂ ಮಾಡೋಕ್ಕಾಗಲ್ಲ ಅಂದರೆ ಒಂದು ಲೋಟ ಹಾಲಿಟ್ಟು ಅದಕ್ಕೆ ಒಂದೆಲೆ ತುಳಸಿನಾದರೂ ಹಾಕಿ ಪೂಜೆನ ಮಾಡ್ಬೋದು, ಸಂಕಲ್ಪನ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ರಾಯರಿಗೆ ತುಳಸಿನ ಹಾಕಿ ಹೂವನ್ನ ಇಟ್ಟು ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ಇವತ್ತಿಗೆ 7 ದಿನದ ನಂದು ಸಂಕಲ್ಪ ಮುಗೀತು. ಅದಾದಮೇಲೆ ಬುಕ್ಕೂ ಅಷ್ಟೇ, ಬುಕ್ಕನ್ನ ಬರೆಯೋಣ ಅಂತ ಇದ್ದಿದ್ದಿಲ್ಲ. ನಾನು ಮೊದಲನೇ ದಿನ ಕಾಮಧೇನು ಕ್ಷೇತ್ರಕ್ಕೆ ಹೋದಾಗ ತೊಗೊಂಬಂದಿದ್ದೆ. 7 ದಿನದೊಳಗಡೆ ಬುಕ್ಕನ್ನ ಮುಗಿಸ್ತೀನಿ, ಇದರಿಂದ ಸಂಕಲ್ಪ ಮುಗಿಯೋದ್ರೊಳಗಡೆ ಅಂದ್ಕೊಂಡು ತೊಗೊಂಬಂದಿದ್ದೆ. ಅಂದರೆ ನೀವು ಸಂಕಲ್ಪನ ಮಾಡ್ಕೊಂಡ್ಮೇಲೆ ನಾನ್ ವೆಜ್ ಮಾತ್ರ ತಿನ್ನೋ ಹಾಗೆ ಇಲ್ಲ, ಮನೇಲೂ ತಿನ್ನೋ ಹಾಗಿಲ್ಲ, ಹೊರ್ಗಡೆನೂ ತಿನ್ನೋ ಹಾಗಿಲ್ಲ, ಮತ್ತು ಬೇರೆ ಕಡೆಯಿಂದನೂ ತಿನ್ಕೊಂಬರೋ ಹಾಗಿಲ್ಲ ಪೂಜೆ ಮುಗಿಯೋವರೆಗೂ. ನೋಡಿ, ಇವಾಗ ನಾನು ಬುಕ್ಕನ್ನ ಬರೆಯೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ನೀವು ಮೇಲ್ಗಡೆ ಓಮ್ ಅಂತ ಬರ್ಕೊಳ್ಳಿ. ಓಮ್ ಅಂತ ಬರ್ಕೊಂಡು ನೀವು ಯಾವತ್ತೆಲ್ಲ ಬುಕ್ಕನ್ನ ಬರೀತಾರೋ ಅವತ್ತು ಬುಕ್ಕಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಸಂಕಲ್ಪಕ್ಕೆ ಬುಕ್ ತಂದಿದ್ರೆ, ನಿಮ್ಮ ಕಷ್ಟಕ್ಕೆ ಬುಕ್ ತಂದಿದ್ರೆ ಅದನ್ನು ಬೇಡ್ಕೊಂಡು ಬುಕ್ಕನ್ನ ಓಪನ್ ಮಾಡಿಕೊಂಡು ಬರಿತಾ ಬನ್ನಿ. ನೋಡಿ, ನಾನಿಲ್ಲಿ ಬರ್ದಿರೋದನ್ನ ತೋರಿಸ್ತೀನಿ ನಿಮಗೆ. ಈ ರೀತಿ ಬರ್ದಿದ್ದೀನಿ. ನಿಧಾನಕ್ಕೆ ನೀಟಾಗಿ ಎಲ್ಲೂ ಮಿಸ್ಟೇಕ್ ಇಲ್ಲದೆ ಬರಿಬೇಕು. ನೀವು ಬೇಕಾದರೆ ಬುಕ್ಕೆಲ್ಲ ಬರ್ದಿದ್ದಾದಮೇಲೆ ಒಂದ್ಸಲಿ ಚೆಕ್ ಮಾಡ್ಕೊಂಬಿಡಿ, ನಾನು ಬರ್ದಿದ್ದೀನ ಕರೆಕ್ಟಾಗಿದೆಯಾ ಅಂತಂದೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾನು ಇನ್ನೊಂದು ಸ್ವಲ್ಪ ಇದೆ ಬರೆಯೋದು, ಈಗ ಸದ್ಯಕ್ಕೆ ಬರ್ದಿರೋದನ್ನು ತೋರಿಸ್ತೀನಿ.
ಈ ಬುಕ್ನ ಬರಿಬೇಕಾದ್ರೆ ನೀವು ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ. ಹಾಗೆ ನೀವು ಬರಿಬೇಕಾದ್ರೆ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಆ ಬುಕ್ಕಲ್ಲಿರುತ್ತೆ. ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಬರೀಬೇಕು ನೀವು ಅದರಲ್ಲಿ. ನೋಡಿ, ನಾನಿವಾಗ ಬುಕ್ಕನ್ನು ಬರೆಯೋದಕ್ಕೆ ಕೂತಿದ್ದೀನಿ. ನೋಡಿ, ನೀವು ಎಲ್ಲಂದ್ರಲ್ಲೇ ಕೂತ್ಕೊಂಡು ಬರೆಯೋದಕ್ಕಾಗಲ್ಲ, ದೇವ್ರ ಮುಂದೆನೇ ಕೂತ್ಕೊಂಡು ಬರೀರಿ ನೀವು ಆದಷ್ಟು. ಈ ರೀತಿ ಒಂದು ಮಕ್ಕಳದು ಪ್ಲೇವುಡ್ ಇರುತ್ತಲ್ವ ಬರೆಯೋದು, ಅದ್ರ ಮೇಲೆ ಇಟ್ಕೊಂಡು ಬರೀರಿ. ಇಲ್ಲ ಅಂದರೆ ನೆಲದಲ್ಲಿ ಮಾತ್ರ ಇಟ್ಕೊಂಡು ಬರೆಯೋಕೆ ಹೋಗಬೇಡಿ ಬುಕ್ಕನ್ನ. ಕೆಳಗಡೆ ಇಟ್ಟು ಬುಕ್ಕನ್ನ ಬರೆಯೋದಕ್ಕೆ ಹೋಗಬೇಡಿ. ಏನಾದರೂ ಒಂದು ಪ್ಲೇವುಡ್ಡು ಇಲ್ಲ ಒಂದು ಈ ಥರದ್ದು ವುಡ್ದು ಏನಾದರೂ ಇಟ್ಕೊಂಡು ಬರೀರಿ. ಈ ರೀತಿ ನಾನು ಬರಿತಾ ಬಂದೆ. 7 ದಿನದವರೆಗೂ ಸಂಕಲ್ಪ ಮಾಡ್ಕೊಂಡಿದ್ರಿಂದ 7 ದಿನದೊಳಗಡೆ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. 7 ದಿನದೊಳಗಡೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಡೆ ದಿನ ಅಂತ ಹೇಳ್ಬಿಟ್ಟು ಬರಿತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಬುಕ್ನ ಬರಿತಾ ಇದ್ದೆ. ಇನ್ನೊಂದು ಸ್ವಲ್ಪ ಇತ್ತು. ಅಷ್ಟರೊಳಗಡೆ ರಾಯರ ಫೋಟೋನ ನೋಡಿ ಇಲ್ಲಿ ಹೂವನ್ನ ಇಟ್ಟಿದ್ದೆ ಅಲ್ವಾ, ನೀವು ಆವಾಗಲೇ ನೋಡಿರ್ಬೋದು, 2 ಹೂವನ್ನ ಇಟ್ಟಿದ್ದೆ. ಬುಕ್ ಬರೆಯೋಷ್ಟರೊಳಗಡೆ ರಾಯರು ಹೂವನ್ನ ಕೊಟ್ಟಿದ್ರು. ನಾನು ಬೇಡ್ಕೊಂಡಿದ್ದೆ, ನಾನು ಮಾಡಿರೋ ಸಂಕಲ್ಪ ನಿಮಗೆ ಒಪ್ಪಿಗೆ ಆಗಿದೆ, ನಾನಿದ್ದೀನಿ, ನೀನು ಅಂದ್ಕೊಂಡಿರೋದಕ್ಕೆ ನಾನು ನೆರವಾಗಿ ನಿಲ್ತೀನಿ ಅನ್ನೋ ಹಾಗಿದ್ರೆ ಹೂ ಪ್ರಸಾದನ ಕೊಡಿ ಅಂತ ಹೇಳ್ಬಿಟ್ಟು ಬುಕ್ನ ಬರೆಯೋದಕ್ಕೆ ಅಂತ ಹೇಳಿ ಕೂತ್ಕೊಂಡೆ. ಅಷ್ಟರೊಳಗಡೆ ರಾಯರು ನಾನು ಇಟ್ಟಿರೋ 2 ಸೇವಂತಿಗೆ ಹೂವು ಇಟ್ಟಿದ್ದೆ ಅವ್ರ ಎದೆ ಭಾಗದ ಹತ್ರ, ಆ 2 ಸೇವಂತಿಗೆ ಹೂವನ್ನು ಪ್ರಸಾದವಾಗಿ ಕೊಟ್ಟಿದ್ದರು. ಆಮೇಲೆ ಅಲ್ಲಿಂದ ಕೈ ಮುಕ್ಕೊಂಡು ಹೋದೆ. ನನಗೆ ಹೂವು ಬರೀ ಹೂವು ಕೊಟ್ಟಿದ್ದು ಸಮಾಧಾನ ಆಗಲಿಲ್ಲ. ನೀವು ಇಲ್ಲಮ್ಮ, ನೀನು ಮಾಡಿರೋ ಪೂಜೆ ನಾನು ಒಪ್ಪಿಸ್ಕೊಂಡಿದ್ದೀನಿ, ನೀನು ತಪ್ಪು ಒಪ್ಪು ಏನೇ ಇದ್ರೂ ನಿನ್ನ ಪೂಜೆ ನನಗೆ ಸಲ್ಲಿದೆ ನನ್ನವರೆಗೂ ಅನ್ನೋ ಹಾಗಿದ್ರೆ ನೀವು ನನಗೆ ನಿಮ್ಮ ಹತ್ರ ಇರೋ ತುಳಸಿನೇ ಬೇಕು ಅಂತಂದು ಕೇಳ್ಕೊಂಡು ಹೋದೆ. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ನೋಡಿ, ತುಳಸಿನೇನ ಕೆಳಗಡೆ ಬಿದ್ದಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾನು 7 ದಿನ ಮಾಡಿರೋ ಪೂಜೆ, ನಾನು ಮಾಡಿರೋ ವ್ರತ ರಾಯರಿಗೆ ಒಪ್ಪಿಗೆ ಆಗಿದೆಯಲ್ಲಪ್ಪ, ಒಪ್ಪಿಗೆ ಆಗಿದೆಯಲ್ಲಪ್ಪ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾವು ಕಾಮಧೇನು ಕ್ಷೇತ್ರಕ್ಕೆ ಹೊರಟ್ವಿ. ಮುಟ್ಪೆಲ್ಲ ತಗೊಂಡು ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ಮುಟ್ಪೆಲ್ಲ ತಗೊಂಡು ಹೋಗಿ ಉಂಡಿ ಒಳಗಡೆ ಹಾಕಿ ಬಂದ್ವಿ. ನಿಮ್ಗೆ ಇಷ್ಟ ಆದರೆ ಉಂಡಿಗೆ ಹಾಕಿ, ಇಲ್ಲಾಂದರೆ ಅಲ್ಲಿ ಹೊರಗಡೆ ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಕೊಡಿ. ಇಷ್ಟು ಸಂಕಲ್ಪ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ನಾನು ಮೊದಲನೇ ಸಲ ಸಂಕಲ್ಪನ ಮಾಡಿರೋದು, ನನಗೂ ಗೊತ್ತಿರಲಿಲ್ಲ. ನಾನು ಅಲ್ಲಿ ಕೇಳ್ಕೊಂಬಂದು ನಾನು ಸಂಕಲ್ಪ ಮಾಡ್ಕೊಂಡಿದ್ದು. ಕಡೆ ದಿನನೂ ಹೋಗಿ ತುಪ್ಪದ ದೀಪ ಹಚ್ಚಿ ಸಂಕಲ್ಪನ ಮುಗಿಸ್ಕೊಂಡು ಬಂದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.